ಎಲ್ಲರದ್ದು ಸ್ಟ್ರಾಟಜಿ ಬೇರೆ ಬೇರೆ, ಎಲ್ಲರದ್ದು ಟೆಕ್ನಿಕ್ಸ್ ಬೇರೆ ಬೇರೆ, ರೈಟ್? ನಾವು ಕಲಿಯೋದು ಬೇರೆ, ಅವ್ರು ಕಲಿಯೋದು ಬೇರೆ, ರೈಟ್? ಸೊ ನಾ ಏನು ಹೇಳಿ ಹೇಳ್ಕೊಡ್ತೇನಲ್ಲ, it's my own strategy, right? ಇದು ಎಲ್ಲೂ ನಿಮಗೆ ಕಾಣಂಗಿಲ್ಲ, ಎಲ್ಲೂ ನಿಮಗೆ ಅಂದ್ರೆ ರೈಟ್ ಇಂಡಿಕೇಟರ್ಸ್ ಅಂತೂ ಎಲ್ಲರೂ ಯೂಸ್ ಮಾಡ್ತಾರೆ, ಬಟ್ ಯಾವ ತರ ಅದನ್ನು ಯೂಸ್ ಮಾಡಬೇಕಲ್ಲ, that is the different story, right? So ಅದನ್ನ ಹೇಳ್ಕೊಡೋಣ, ರೈಟ್? ಮೂರು ಕ್ಯಾಂಡಲ್ ನೋಡಿ ನಾವು ಆರಾಮಾಗಿ ಪ್ರೈಸ್ ಸ್ವಿಂಗ್ ಅನ್ನ ಕಂಡುಹಿಡಿಯಬಹುದು. ಮಾತ್ರ ಮೂರು ಕ್ಯಾಂಡಲ್ ನೋಡಿ, ಇದು ಬೇಕಾಗಿಲ್ಲ, this one, this one ಮತ್ತು ಇದು ಬೇಕಾಗಿಲ್ಲ. ಈಗ ನಾವ್ ಏನಂತ ಕರಿತೇವೆ ಇದಕ್ಕ, ರೈಟ್? ಸೊ ನಾವ್ ಏನಂತ ಇದಕ್ಕೆ ನಾವು ಕನ್ಸಿಡರ್ ಮಾಡಿದ್ದೇವೆ? ಇದಕ್ಕೆ ನಾವು ಕನ್ಸಿಡರ್ ಮಾಡಿದ್ದು ಸ್ವಿಂಗ್ ಲೋ, ಇದು ಕನ್ಸಿಡರ್ ಮಾಡಿದ್ದು ಸ್ವಿಂಗ್ ಹೈ. ಇದಕ್ಕೆ ಯಾಕೆ ನಾವು ಒಂದು ಸ್ವಿಂಗ್ ಲೋ? ಯಾಕಂದ್ರೆ ನಾವು ಮೂರು ಕ್ಯಾಂಡಲ್ ಬೇಕು. ಇದು ಸೆಂಟ್ರಲ್ ಕ್ಯಾಂಡಲ್, ಇದು ಲೆಫ್ಟ್ ಕ್ಯಾಂಡಲ್, ಇದು ರೈಟ್ ಕ್ಯಾಂಡಲ್. ಈ ಲೋ, ಈ ಲೋ, ಈ ಲೋ, ಈ ಲೋ ಮಾತ್ರ ನೋಡ್ಬೇಕು. ಸೆಂಟ್ರಲ್ ಕ್ಯಾಂಡಲ್ ಲೋ ಏನಿದೆಯಲ್ಲ, ಈ ಲೆಫ್ಟ್ ಮತ್ತು ರೈಟ್ ಕ್ಯಾಂಡಲ್ ಗಿಂತ ಕೆಳಗಡೆ ಇದೆ. ಮತ್ತೆ ಇವು ಲೋ ಕನೆಕ್ಟ್ ಮಾಡಿದಾಗ ನಮಗೊಂದು ಶೇಪ್ ಕಾಣುತ್ತೆ. That shape is a V shape. V shape ಅಂದ್ರೆ ಸ್ವಿಂಗ್ ಲೋ. ಅದೇ ತರ ಇಲ್ಲೂ ಕೂಡ central candle, left candle, right candle. ನಾವು ಹೈ ಬಗ್ಗೆ ಮಾತಾಡೋದೇವಲ್ಲ, ಅದಕ್ಕೆ ನಾವು ಹೈ ಮಾತ್ರ ನೋಡ್ಬೇಕು. This high, this high, this high. ಈ ಹೈನ ಇಲ್ಲಿ ಕನೆಕ್ಟ್ ಮಾಡಿ, ಈ ಹೈನ ಇಲ್ಲಿ ಕನೆಕ್ಟ್ ಮಾಡಿದಾಗ ಒಂದು ಕ್ಯಾಪಿಟಲ್ ಲೆಟರ್ ಎ ಬರುತ್ತೆ. That capital letter A is swing high, right? ಈ ತರ ಸ್ವಿಂಗ್ ಹೈ, ಸ್ವಿಂಗ್ ಲೋ ನಾವು ಆರಾಮಾಗಿ ನಾವು ಕಂಡುಹಿಡಿಬಹುದು. ಇದು ಯಾಕೆ ಇಷ್ಟು important? Swing low, swing high ಯಾಕೆ ಇಷ್ಟು important? Because price swings act as a reversal point and a reference point. Reversal point ಮತ್ತು ರೆಫರೆನ್ಸ್ ಪಾಯಿಂಟ್ ಅಂದ್ರೆ ಏನ friends? This is the base of demand and supply ಅಥವಾ support and resistance, right? So ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೇನೆ ಫ್ರೆಂಡ್ಸ್. ಏನ ಈಗ ನಾ ಏನ್ ಅನ್ನಿಲ್ಲ, ಅದೊಂದು ಒಂದ್ ಸಣ್ಣ ಒಂದು ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ. So what is the support and resistance, right? Reference point, reversal point. ಈಗ ಏನಿಲ್ಲ, ಅದ್ರ ಮೀನಿಂಗ್ ಏನು ಗೊತ್ತಾ ಫ್ರೆಂಡ್ಸ್? ಅದ್ರ ಮೀನಿಂಗ್ ನಾವು ಅರ್ಥ ಮಾಡ್ಕೊಂಡು. ಸೊ what is ಅಂದ್ರೆ ಅಂದ್ರೆ ಏನ ಅಂದ್ರೆ ಏನ ನಾ ಇಲ್ಲಿ ಎರಡು ಮಾತು ಬರ್ದಿದ್ದೇನೆ, ವೆರಿ ಇಂಪಾರ್ಟೆಂಟ್ ವರ್ಡ್ಗಳಿದಾವ. ಒಂದು ರಿವರ್ಸಲ್ ಪಾಯಿಂಟ್, ಒಂದು ರೆಫರೆನ್ಸ್ ಪಾಯಿಂಟ್. ಯಾರಿಂದ ಕಂಡು ಹಿಡಿಯಕ್ ಸಾಧ್ಯ ಈ ಸ್ವಿಂಗ್ ಲೋ ಮತ್ತು ಸ್ವಿಂಗ್ ಹೈ ಇಂದ? ನಾವ್ ಏನ್ ಕಂಡು ಹಿಡಿಬಹುದು ಮಾರ್ಕೆಟ್ ನ? ರಿವರ್ಸಲ್ ಪಾಯಿಂಟ್ ಮತ್ತು reference point. So what is that, right? ಅಂದ್ರೆ ಏನ? ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ನಾವ್ ಏನಂತ ಕರೀನು? Swing high, swing low, swing low. ಇದು swing high, swing low, swing low. ಇದು swing high, swing low, swing low, right? So ಈಗ ಏನ್ ಮಾಡೋಣ ನಾವ? ಈ ಒಂದು ಲೈನ್ ದಾಗ ಬರುವಂತ ಈ ಒಂದು ಲೈನ್ ದಾಗ ಬರುವಂತ ಈ ಸ್ವಿಂಗ್ ಲೋಗಳನ್ನ ಒಂದು ಬಾಕ್ಸ್ ಇಟ್ಟು ನಾವು ಕನೆಕ್ಟ್ ಮಾಡಿದಾಗ ಅವಾಗ ನಮಗೆ ಏನ್ ಕಂಡು ಬಂತು? ನಮ್ಗೆ ಏನ್ ಕಂಡು ಬಂತು ಇಲ್ಲಿ? ಇದೊಂದು ಲೋ, ಇದು ಒಂದನೇ ಲೋ, ಇದೊಂದು ಲೋ, ಇದು ಎರಡನೇ ಲೋ, ಇದೊಂದು ಲೋ, ಇದು ಮೂರನೇ ಲೋ, ಹೌದಲ್ಲ? ಇವೆಲ್ಲ ಏನ? ಸ್ವಿಂಗ್ ಲೋ. ಇದು ಕೂಡ ಸ್ವಿಂಗ್ ಲೋ, ಇದು ಕೂಡ ಸ್ವಿಂಗ್ ಲೋ, ಇದು ಕೂಡ ಸ್ವಿಂಗ್ ಲೋ. ಅದಕ್ಕಾದ್ರೆ ಇದಕ್ಕೆ ನಾವ್ ಏನಂತ ಕರೀನು? This is my support, this is my support.
Reference point. ಇದ್ರ ಅರ್ಥ ಏನ? ಇನ್ನೊಂದ್ ಸರ್ತಿ ತಿಳ್ಕೊಂಡು, reversal point, reference point. Reversal point ಅಂದ್ರೆ ಏನ? ಈ ಮೇಲಿಂದ ಬರುವಂತ ಮಾರ್ಕೆಟ್ ಇಲ್ಲಿಗೆ ಬಂದು ರಿವರ್ಸ್ ಆಗ್ಬಿಟ್ಟು, ರಿವರ್ಸ್ ಅಂದ್ರೆ ಮೇಲ್ಗಡೆ ಹೋಗ್ಬಿಟ್ಟು, ರೈಟ್? ಅದೇ ತರ ಮೇಲಿಂದ ಬರುವಂತ ಮಾರ್ಕೆಟ್ ಇಲ್ಲಿಗೆ ಬಂದು ರಿವರ್ಸ್ ಆಗ್ಬಿಟ್ಟು, ಅದೇ ತರ ಮೇಲಿಂದ ಬರುವಂತ ಮಾರ್ಕೆಟ್ ಇಲ್ಲಿಗೆ ಬಂದು ರಿವರ್ಸ್ ಆಗ್ಬಿಟ್ಟು. ಅಂದ್ರೆ ಇಲ್ಲಿಂದ ಒಮ್ಮೆ ರಿವರ್ಸ್ ಆಯ್ತು, ಇಲ್ಲಿಂದ ಎರಡು ರಿವರ್ಸ್ ಆಯ್ತು, ಇದು ಮೂರನೇ ರಿವರ್ಸ್ ಆಯ್ತು. ಸೊ ಹಂಗಾಗಿ ಈ ಏರಿಯಾದ ನಾವು ಏನಂತ ಕರಿಬೇಕು? This is my support, ಹೌದಲ್ಲ? ಅಂದ್ರೆ ಎಲ್ಲಿಂದ ಮಾರ್ಕೆಟ್ ರಿವರ್ಸಲ್ ಆಗಬಹುದು, ಎಲ್ಲಿ ಮಾರ್ಕೆಟ್ ರಿವರ್ಸಲ್ ಆಗುತ್ತೆ ಅಲ್ಲ, ಅದು ರಿವರ್ಸಲ್ ಪಾಯಿಂಟ್. ಅದು ಎಂತ ಪಾಯಿಂಟ್? Reversal point. So ಎರಡು ರಿವರ್ಸಲ್ ಪಾಯಿಂಟ್, ಒಂದು ಸ್ವಿಂಗ್ ಲೋ, ಇನ್ನೊಂದು ಸ್ವಿಂಗ್ ಹೈ. ಇವೆರಡಕ್ಕೂ ಏನಂತ ಕರಿಬಹುದು? Reversal point. ಇದು ಒಂದು ಮಾತ. ರಿವರ್ಸಲ್ ಪಾಯಿಂಟ್ ಅಂದ್ರೆ ಏನ ಅರ್ಥ ಆಯ್ತು. ರೆಫರೆನ್ಸ್ ಪಾಯಿಂಟ್ ಅಂದ್ರೆ ಏನ? ರೆಫರೆನ್ಸ್ ಪಾಯಿಂಟ್ ಅಂದ್ರೆ ಏನ? ರೆಫರೆನ್ಸ್ ಪಾಯಿಂಟ್ ಅಂದ್ರೆ ಏನ ಗೊತ್ತಾ ಫ್ರೆಂಡ್ಸ್? ರೆಫರೆನ್ಸ್ ನಮ್ ಯಾರಿಗೆ ಅನ್ಬೇಕು ಗೊತ್ತಾ? ನೋಡ್ರಿ, ಇದು ಒಂದೇ ಸಲ ಮಾರ್ಕೆಟ್ ಪ್ರೂವ್ ಆಯ್ತು, ನಮಗೆ ಪ್ರೂಫ್ ಕೊಡ್ತು, ಒಂದು ಪ್ರೂಫ್ ಕೊಡ್ತು. ಏನ್ ಪ್ರೂಫ್ ಕೊಡ್ತು? ಮೇಲಿಂದ ಬರುವಂತ ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಆಗಿದೆ, ಇದು ಒಂದೇ ಬಾರಿ. ಇನ್ನೊಂದು ಮೇಲಿಂದ ಬರುವಂತ ಮಾರ್ಕೆಟ್ ಇಲ್ಲಿ ಬಂದು ಬೌನ್ಸ್ ಆಗಿದೆ, ಇದು ಎರಡನೇ ಸಾರಿ. ಇನ್ನು ನಾವು ಏನ್ ಅನ್ಕೋತೇವೆ, ಎರಡು ಎರಡು ಬಾರಿ ಎರಡು ಬಾರಿ ಈ ಮಾರ್ಕೆಟ್ ಈ ಏರಿಯಾದಾಗ ಬಂದಾಗ ಬೌನ್ಸ್ ಆಗುತ್ತೆ, ಈ ಏರಿಯಾದಾಗ ಬಂದಾಗ ಬೌನ್ಸ್ ಆಗುತ್ತೆ. ಏರಿಯಾ ಅಂತೂ ಒಂದೇ ಅಲ್ಲ, ಸೇಮ್ ಏರಿಯಾ. ಇದು ಒಂದೇ, ಇದು ಎರಡನೇದು. ನಾವೇನ್ ಅನ್ಕೋತೇವೆ, ಇನ್ನು ಮೂರನೇ ಸಲ ಬಂದಾಗ ಕೂಡ ಹಿಂಗ ಆಗಬೇಕು. That is the reference point. So ನಾವು ರೆಫರೆನ್ಸ್ ತಗೊಂಡದ್ದು ಏನ? ಇದು ಒಂದನೇದು, ಇದು ಎರಡನೇದು. ಇಲ್ಲಿಂದ ಬಂದ್ರೆ ಮಾರ್ಕೆಟ್ ರಿವರ್ಸಲ್ ಆಗಬೇಕು ಅನ್ನೋದು ನಮ್ದ ಅನಿಸಿಕೆ, ನಮ್ದ ಒಂದು assumption. That is the reference point. Box ಹಾಕಿಬಿಡ್ತೀನಿ, ಈ ತರ ಒಂದು ಬಾಕ್ಸ್ ಹಾಕಿಬಿಡ್ತೀನಿ. ನನಗಿಲ್ಲಿ ಏನು ಕಾಣಿತು? ನನಗಿಲ್ಲಿ ಸ್ವಿಂಗ್ ಹೈ. ಇದು ಸ್ವಿಂಗ್ ಹೈ ಅಲ್ಲ friends, swing high, swing high, swing high. ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು. ಏನಾಯ್ತು? ಕೆಳಗಿಂದ ಹೋಗುವಂತ ಮಾರ್ಕೆಟ್ ಇಲ್ಲಿ ಹೋಗಿ ರಿವರ್ಸಲ್ ಆಯ್ತು, ಕೆಳಗಿಂದ ಹೋಗುವಂತ ಮಾರ್ಕೆಟ್ ಇಲ್ಲಿ ಹೋಗಿ ರಿವರ್ಸಲ್ ಆಯ್ತು, ಕೆಳಗಿಂದ ಹೋಗುವಂತ ಮಾರ್ಕೆಟ್ ಇಲ್ಲಿ ಹೋಗಿ ರಿವರ್ಸಲ್ ಆಯ್ತು, ರೈಟ್? ಸೊ ಇದಕ್ಕೆ ನಾವು ಏನಂತ ಕರೀನೋ? ರೆಸಿಸ್ಟೆನ್ಸ್. ಅಂದ್ರೆ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್. ಒಂದು ಲೈನ್ ದಾಗ ಬರುವಂತ ಸ್ವಿಂಗ್ ಲೋ ಸಪೋರ್ಟ್, ಒಂದು ಲೈನ್ ದಾಗ ಬರುವಂತ ಸ್ವಿಂಗ್ ಹೈ ರೆಸಿಸ್ಟೆನ್ಸ್. ಸೊ ಎಷ್ಟು ಇರಬೇಕು ಸ್ವಿಂಗ್ ಲೋ ಮತ್ತು ಸ್ವಿಂಗ್ ಹೈ? ಅಟ್ ಲೀಸ್ಟ್ ಎರಡು, ಅಟ್ ಲೀಸ್ಟ್ ಎರಡು. ಮೂರನೇ ಬಾರಿ ಅಜಂಪ್ಷನ್ ಅಂದ್ರೆ ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು. ನಾವು ಆಕ್ಷನ್ ಏನ್ ಮಾಡ್ಬೇಕು? ಮೂರನೇ ಟೈಮ್ ಮಾಡ್ಬೇಕು, ಒಂದನೇದಲ್ಲ, ಎರಡನೇದಲ್ಲ. ಇದು ಮಾರ್ಕೆಟ್ ನಿಮ್ಗೆ ಹೇಳ್ಕೊಟ್ಟಿದೆ, ಎರಡು ಬಾರಿ ನಿಮ್ಗೆ ಹೇಳ್ಕೊಟ್ಟು. ಇಲ್ಲಿಂದ ಹೋಯ್ತಂದ್ರೆ ಮಾರ್ಕೆಟ್ ಫಾಲ್ ಆಗುತ್ತೆ, ಇಲ್ಲಿ ಹೋದಾಗ ಮಾರ್ಕೆಟ್ ಫಾಲ್ ಆಗುತ್ತೆ. ಇದನ್ನ ಮುಂದಿಟ್ಟುಕೊಂಡು, ಇದನ್ನ ರೆಫರೆನ್ಸ್ ಇಟ್ಕೊಂಡು ನಾವು ಮೂರನೇ ಬಾರಿ ನಾವು ಯಾವ ಪೊಸಿಷನ್ ತಗೋಬೇಕು?
Long or short? Short. ಇಲ್ಲಿ ನಾವೇನ್ ಮಾಡಬೇಕು? Short position. This is support ಮತ್ತು ರೆಸಿಸ್ಟೆನ್ಸ್ ರೆಸಿಸ್ಟೆನ್ಸ್ ಮತ್ತು ಇಲ್ಲಿ ಬಂದಾಗ ನಾವೇನಂತ ಹೇಳಬೇಕು? This complete area is my support, ಹೌದಾ? ಸೊ ಇಲ್ಲಿ ಏನನ್ಬೇಕು ಏನನ್ಬೇಕು This is my swing low, this is my swing low, this is my swing low, ಕರೆಕ್ಟಾ? ಅದೇ ತರ ನಾವ್ ಏನ್ ಹೇಳಬೇಕು? This is my swing high, this is my swing high, this is my swing high, ಕರೆಕ್ಟಾ? ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು, ಕರೆಕ್ಟ್? ಅದೇ ತರ ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು. ನಾವು ಆಕ್ಷನ್ ಎಲ್ಲಿ ಮಾಡಬೇಕು? ಮೂರನೇ ಬಾರಿ, ಮೂರನೇ ಬಾರಿ, right? Not second time, right? ಇಲ್ಲಿ ಪ್ರೂಫ್ ಸಿಕ್ತು, ಇಲ್ಲಿ ಪ್ರೂಫ್ ಸಿಕ್ತು, ಅದಕ್ಕಾಗಿ ನಾವಿಲ್ಲಿ ಶಾರ್ಟ್ ಮಾಡಬೇಕು. ಇಲ್ಲಿ ಒಂದು ಪ್ರೂಫ್ ಸಿಕ್ತು, ಏನ? ಇಲ್ಲಿಂದ ಮಾರ್ಕೆಟ್ ಬೌನ್ಸ್ ಆಗಿದೆ. ಇಲ್ಲಿ ಎರಡನೇ ಪ್ರೂಫ್ ಸಿಕ್ತು, ಏನ್ ಸಿಕ್ತು? ಮತ್ತೆ ಇಲ್ಲಿ ಒಂದು ಮತ್ತೆ ಮಾರ್ಕೆಟ್ ಬೌನ್ಸ್ ಆಗಿದೆ. ಹಿಂಗೆ ಸತತ ಎರಡು ಬಾರಿ ಆಗಿದೆಯಲ್ಲ, ನಾವ್ ಇಲ್ಲಿ ಏನ್ ಮಾಡ್ಬೇಕು? ಬೈ ಮಾಡಬೇಕು. ಇಲ್ಲಿ ಮಾಡುವಂತ ಆಕ್ಟಿವಿಟಿ ಬೈ ಮತ್ತು ಇಲ್ಲಿ ಮಾಡುವಂತ ಆಕ್ಟಿವಿಟಿ ಶಾರ್ಟ್.